ನಮಸ್ಕಾರ ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಒಬ್ರು ವ್ಯೂವರ್ ಮಾರ್ಕೆಟ್ಗೆ ಸಂಬಂಧಿಸಿದ ಒಂದು ಆನ್ಲೈನ್ ಸ್ಕ್ಯಾಮ್ಗೆ ಬಲಿಯಾಗಿ ಸುಮಾರು ಹದಿನಾಲ್ಕು ಲಕ್ಷ ಹಣವನ್ನ ಕಳ್ಕೊಂಡಿರೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಾವು ಏನನ್ನ ಅವಾಯ್ಡ್ ಮಾಡಿದ್ರೆ ಈ ರೀತಿ ಹಣವನ್ನ ಕಳ್ಕೊಳ್ಳೋದ್ರಿಂದ ತಪ್ಪಿಸ್ಕೊಳ್ಬಹುದು ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ಸೊ ನಾನು ಸಾಕಷ್ಟು ಸಲ ಹೇಳ್ತಾ ಇರ್ತೀನಿ, ಶಾರ್ಟ್ ಟರ್ಮ್ಗೆ ನೀವು ತಲೆ ಕೆಡಿಸ್ಕೊಳ್ಬೇಡಿ, ಲಾಂಗ್ ಟರ್ಮ್ ಇನ್ವೆಸ್ಟರ್ ಆಗಿ ಅಂತ. ಆದ್ರೆ ತುಂಬಾ ಜನ ಅದನ್ನ ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಕಾರಣ ಇಷ್ಟೇ, ಶಾರ್ಟ್ ಟರ್ಮ್ ಅಲ್ಲಿ ನಮ್ಗೆ ಬೇಗ ಹಣ ಬರುತ್ತೆ, ಇದು ಎಲ್ಲರ ಅಭಿಪ್ರಾಯ. ಇದನ್ನ ಎಲ್ಲರೂ ಖುಷಿ ಪಡ್ತಾರೆ ಕೂಡ, ಈವನ್ ನಾನು ಕೂಡ. ಅದರಲ್ಲಿ ಯಾವುದೇ ಹಿಂಜರಿಕೆ ಇಲ್ಲ. ಯಾಕಂದ್ರೆ ಬೇಗ ಹಣ ಬರುತ್ತೆ ಅಂದ್ರೆ ಯಾರ್ ತಾನೇ ಬೇಡ ಅಂತಾರೆ. ಆದ್ರೆ ಆ ರೀತಿ ನಾವು ಹೋಗುವಾಗ ಅದರಲ್ಲಿರುವಂತ ರಿಸ್ಕ್ ಅನ್ನು ಕೂಡ ತಿಳ್ಕೊಳ್ಬೇಕು. ಸೊ ರಿಸ್ಕ್ ರಿವಾರ್ಡ್ ರೇಷಿಯೋನ ಅರ್ಥ ಮಾಡ್ಕೊಂಡು ಹೋಗೋದ್ರಲ್ಲಿ ಅರ್ಥ ಇರುತ್ತೆ. ಸೊ ನಾವು ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳದೆ ಬರೀ ಅತಿ ಆಸೆಗೆ ಬಲಿಯಾಗಿ ಹೋದ್ರೆ ಖಂಡಿತ ನಾವು ಅಲ್ಲಿ ಗಳಿಸೋದಕ್ಕಿಂತ ಕಳ್ಕೊಳ್ಳೋದೇ ಜಾಸ್ತಿ ಆಗಿರುತ್ತೆ. ಹಾಗಾಗಿನೇ ನಾನು ಬಿಗಿನರ್ಸ್ಗೆ ತುಂಬಾ ಸಲ ಹೇಳ್ತಾ ಇರ್ತೀನಿ, ನೀವು ಯಾವುದೇ ಕಾರಣಕ್ಕೂ trading ಬಗ್ಗೆ ಗಮನ ಕೊಡಬೇಡಿ, ಅದು ಅಷ್ಟು ಸುಲಭ ಅಲ್ಲ ಅಂತ. ಯಾಕಂದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ವರ್ಷಗಳು ಬೇಕಾಗುತ್ತೆ. ಹೇಳೋದು ಈಸಿ, ನಾನು ಇದನ್ನ ಇಲ್ಲಿ ಬೈ ಮಾಡಿ, ಇಲ್ಲಿ ಸೆಲ್ ಮಾಡಿ, ಇಲ್ಲಿ ಸೆಲ್ ಮಾಡಿ, ಇಲ್ಲಿ ಬೈ ಮಾಡಿ, ಇದು ಸಪೋರ್ಟ್, ಇದು ರೆಸಿಸ್ಟೆನ್ಸ್ ಅಂತ ಹೇಳ್ಬೋದು ಈಸಿ ಅದು. ಆದ್ರೆ ಅದನ್ನ ಪ್ರಾಕ್ಟಿಕಲಿ ಮಾಡಿದಾಗ ಅದರಲ್ಲಿರುವಂತ ರಿಯಾಲಿಟಿ ಗೊತ್ತಾಗುತ್ತೆ. ಜೊತೆಗೆ ಹ್ಯೂಮನ್ ಸೈಕಾಲಜಿ ನಾವು ಅಷ್ಟು ಈಸಿಯಾಗಿ ತಗೊಳ್ಳಿಕ್ ಆಗೋದಿಲ್ಲ. ನಾವು ಓಪನ್ ಮಾಡಿರುವಂತ ಅಥವಾ ಅಪ್ಲೈ ಮಾಡಿರುವಂತ ಇಂಡಿಕೇಟರ್ ಆಗ್ಬೋದು, ಚಾರ್ಟ್ ಆಗ್ಬೋದು, ನಮ್ಗೆ ಬೇರೆ ಕಥೆಯನ್ನ ಹೇಳ್ತಾ ಇರುತ್ತೆ. ಆದ್ರೆ ನಮ್ಮ ಮನಸ್ಸೇ ಇನ್ನೊಂದು ಕಥೆಯನ್ನ ಹೇಳ್ತಾ ಇರುತ್ತೆ. ನಾವು ನೋಡುವಂತ ಇಂಡಿಕೇಟರ್ ಬೈ ಸಿಗ್ನಲ್ ಅನ್ನ ಕೊಡ್ತಾ ಇದ್ರೆ ನಮ್ಮ ಮನಸ್ಸು ಅದನ್ನ ಒಪ್ಕೊಳಕ್ ರೆಡಿ ಇರಲ್ಲ ಕೆಲವೊಂದ್ಸಲ. ಹಾಗೆ ಕೆಲವೊಂದ್ಸಲ ಸಿಗ್ನಲ್ ಸೆಲ್ ಇದ್ರೆ ಅದನ್ನು ಕೂಡ ಒಪ್ಕೊಳ್ಳಲ್ಲ, ಇನ್ನೂ ಮೇಲೆ ಹೋಗುತ್ತೇನೋ ಅಂತ ವೇಟ್ ಮಾಡ್ತೀವಿ. ಈ ರೀತಿ trading psychology ಅಂತಾನೆ ಸಾಕಷ್ಟು ಬುಕ್ ಗಳಿದಾವೆ. ಸೊ ಇಷ್ಟೆಲ್ಲ ಕಷ್ಟಗಳು ಅದರಲ್ಲಿರುತ್ತೆ. ಆದ್ರೆ ಇಂತಹ ರಾತ್ರೋರಾತ್ರಿ ಶ್ರೀಮಂತರಾಗ್ಬೋದು ಅನ್ನುವಂತ ಆಸೆಯನ್ನ ಇಟ್ಕೊಂಡು ಸ್ಕ್ಯಾಮ್ ಗಳಿಗೆ ಜನ ಬಲಿ ಆಗ್ತಾ ಇರ್ತಾರೆ. ಸೊ ನಮ್ಮ ವ್ಯೂವರ್ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿದ್ರು. ಇದನ್ನ ನಿಮ್ಮ ವಿಡಿಯೋ ಮೂಲಕ ಬೇರೆಯವರಿಗೆ ತಿಳಿಸಿ ಅಂತ ಕೂಡ ಅವರು ಹೇಳಿದ್ದಾರೆ. ಯಾಕಂದ್ರೆ ನಂತರ ಬೇರೆಯವರು ಈ ತರದ ಸ್ಕ್ಯಾಮ್ ಗಳಿಗೆ ಬಲಿ ಆಗ್ಬಾರ್ದು ಅನ್ನೋದು ಅವರ ಕನ್ಸರ್ನ್. ಖಂಡಿತ ಅದಕ್ಕೆ ನಾವು ಅವರನ್ನ ಅಪ್ರಿಶಿಯೇಟ್ ಮಾಡ್ಲೇಬೇಕು. ಸೊ ನೀವಿಲ್ಲಿ ನೋಡ್ಬೋದು ಅವರ ಕಮೆಂಟ್ ಅನ್ನ. ನಾನು ಅವರ ನೇಮ್ ಅನ್ನ ಬ್ಲಾಕ್ ಮಾಡಿದೀನಿ because ಅವರ ಪ್ರೈವಸಿಗೋಸ್ಕರ. ಸೊ ನೀವಿಲ್ಲಿ ಓದ್ಬೋದು ಮೊದಲನೇ ಕಮೆಂಟ್, ನಿಮ್ಮ ವಿಡಿಯೋಸ್ ಮೂಲಕ ದಯಮಾಡಿ ಸಾಧ್ಯ ಆದ್ರೆ ಎಲ್ರಿಗೂ ಹೇಳಿ, ಯಾವುದೇ ರೀಲ್ಸ್ ನೋಡಿ ವಾಟ್ಸ್ಆಪ್ ಗ್ರೂಪ್ಗೆ ಜಾಯ್ನ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡಬೇಡಿ ಅಂತ. ನನಗಾದ ಮೋಸ ತುಂಬಾ ಜನಕ್ಕೆ ಆಗಿದೆ, ಅದು ಸೈಬರ್ ಕ್ರೈಮ್ ಕಂಪ್ಲೇಂಟ್ ಆದಾಗ್ಲೇ ಗೊತ್ತಾಗಿದ್ದು. ಹಾಗೆ ಇಲ್ಲಿ ನೋಡ್ಬೋದು, ನಾನು ಒನ್ ಮಂತ್ ಬ್ಯಾಕ್ ಒಂದು trading ಸ್ಕ್ಯಾಮ್ಗೆ ಒಳಗಾಗಿ ಹದಿನಾಲ್ಕು ಲಕ್ಷ ಲಾಸ್ ಮಾಡ್ಕೊಂಡು ತುಂಬಾ ನೋವಲ್ಲಿದ್ದೀನಿ, ಸುಧಾರಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಅಮೌಂಟ್ ಸಾಲದ ದುಡ್ಡು. ಸದ್ಯಕ್ಕೆ ನಾನು trading ಸ್ಟಾರ್ಟ್ ಮಾಡೋ ಸ್ಥಿತಿಲಿ ಇಲ್ಲ, ಆದ್ರೂ ಸುಧಾರಿಸ್ಕೋಬೇಕು, ಇದರಿಂದ ಹೊರಗೆ ಬರಬೇಕು, ಅದಕ್ಕಾಗಿ ನಿಮ್ಮ ವಿಡಿಯೋಸ್ ನ ಡೈಲಿ ಕಾಯ್ತಾ ವಾಚ್ ಮಾಡ್ತಿದ್ದೀನಿ. ಹಾಗಾಗಿ ಪೆನ್ನಿ ಸ್ಟಾಕ್ ಕೇಳಿದ್ದು, ನಾನು ಒಳ್ಳೆ ಗೈಡೆನ್ಸ್ ಇದ್ರೆ ರಿಕವರ್ ಮಾಡ್ಕೋಬಹುದಾ ಸರ್, ದಯಮಾಡಿ ತಿಳಿಸಿ. ಸೊ ಇದು ಇವರ ಕಮೆಂಟ್ ನ ಸಾರಾಂಶ. ಇವರ ನೋವನ್ನ ಖಂಡಿತ ನಾವು ಅರ್ಥ ಮಾಡ್ಕೊಳ್ಬಹುದು. ಇವರಿಲ್ಲಿ ಸುಮಾರು ತಪ್ಪುಗಳನ್ನ ಮಾಡಿದ್ದಾರೆ, ಬರೀ ಒಂದು ತಪ್ಪಲ್ಲ. ಸೊ ಮೊದಲಿಗೆ ಯಾವುದೋ ಒಂದು ರೀಲ್ಸ್ ನೋಡಿ ವಾಟ್ಸ್ಆಪ್ ಗ್ರೂಪ್ಗೆ ಜಾಯ್ನ್ ಆಗಿರೋದು ದೊಡ್ಡ ತಪ್ಪು. ಅದರ ನಂತರ ಹದಿನಾಲ್ಕು ಲಕ್ಷದವರೆಗೆ ದುಡ್ಡು ಕಳ್ಕೊಂಡಿರೋದು ಎರಡನೇ ದೊಡ್ಡ ತಪ್ಪು. ಕಾರಣ ಐವತ್ ಸಾವಿರನೋ ಒಂದ್ ಲಕ್ಷನೋ ಹೋಗ್ತಿದಾಗೆ ಇವರು ಸ್ಟಾಪ್ ಮಾಡ್ಬೋದಿತ್ತು. ಬಟ್ ಯೂಶುವಲಿ ಏನಾಗುತ್ತೆ, ಅಗೈನ್ ನಮ್ಮ ಸೈಕಾಲಜಿ ಕೇಳೋದಿಲ್ಲ. ಹತ್ತು ಸಾವಿರ ಹೋದ್ರೆ ನಾವು ಒಂದ್ ಟ್ರೇಡ್ ಅಲ್ಲಿ ಹತ್ತು ಸಾವಿರ ಹೋದ್ರೆ ನಾವು ನಾಲ್ಕು ಟ್ರೇಡ್ ತಗೊಳ್ತೀವಿ ನೆಕ್ಸ್ಟ್. ಯಾಕಂದ್ರೆ ಆ ಹತ್ತು ಸಾವಿರನ ರಿಕವರಿ ಮಾಡ್ಬೇಕು ಅಂತ ಅಲ್ಲಿ ನಲ್ವತ್ತು ಸಾವಿರ ಹೋಗುತ್ತೆ. ನೆಕ್ಸ್ಟ್ ಆ ಐವತ್ತು ಸಾವಿರ ಟೋಟಲ್ ಲಾಸ್ ಆಗಿರೋದನ್ನ ರಿಕವರಿ ಮಾಡ್ಲಿಕ್ಕೆ ಮತ್ತೊಂದು ಐದತ್ತು ಟ್ರೇಡ್ ತಗೊಳ್ತೀವಿ. ಸೊ ಈ ರೀತಿ ಹೋಗ್ತಾನೆ ಇರುತ್ತೆ, ಅದು ಅನ್ಲಿಮಿಟೆಡ್. ನಮ್ಮ ಹತ್ರ ಇರುವಂತ ದುಡ್ಡು ಮುಗಿದು ಸಾಲ ಮಾಡಿ ತಂದು ಎಲ್ಲ ಹಾಕೋವರೆಗೂ, ಯಾರು ಸಾಲನೇ ಕೊಡಲ್ಲ ಅನ್ನೋವರೆಗೂ ಇದು ನಡೆಯುತ್ತೆ. ಇದು ಹ್ಯೂಮನ್ ಸೈಕಾಲಜಿ. ಸೊ ಅರ್ಥ ಮಾಡ್ಕೊಳ್ಬೇಕಿತ್ತು ಅವರು. ಒಂದ್ ಲಕ್ಷ ಎರಡ್ ಲಕ್ಷ ಹೋಗ್ತಿದಾಗೆ, ಆದ್ರೆ ಹದಿನಾಲ್ಕು ಲಕ್ಷದವರೆಗೂ ಕಳ್ಕೊಂಡು ಈಗ ಕಷ್ಟಪಡೋ ಪರಿಸ್ಥಿತಿಗೆ ಬಂದಿದ್ದಾರೆ. ಜೊತೆಗೆ ಸಾಲ ಮಾಡಿ ಕೂಡ ಮಾಡಿದ್ದಾರೆ. ಇದು ಮೂರನೇ ದೊಡ್ಡ ತಪ್ಪು. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ. ನಾನು ಮೊನ್ನೆ ತಾನೇ ಒಬ್ರು ಗವರ್ನಮೆಂಟ್ ಎಂಪ್ಲಾಯಿ, ನಾನು ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಒಂದು ಪ್ರಶ್ನೆ ಮಾಡಿದ್ರು. ಅವರಿಗೆ ನಾನು ರಿಪ್ಲೈ ಕೂಡ ಮಾಡಿದ್ದೆ ಕಮೆಂಟ್ ಅಲ್ಲಿ. ಅವ್ರು ಕೇಳಿದ್ರು, ನಾನು ಸಾಲ ಮಾಡಿ ಯಾವ್ದಾದ್ರು ಒಂದಷ್ಟು ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಬೆಸ್ಟಾ ಅಂತ. ನಾನು ಅದಕ್ಕೆ ಬೇಡ ಅಂತಾನೆ ಹೇಳಿದ್ದು. ಯಾಕೆ ಅಂತಂದ್ರೆ ನೀವು ಸಾಲ ಮಾಡಿ ಯಾವ್ದಾದ್ರು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿ ಮಕ್ಕಳ ಭವಿಷ್ಯಕ್ಕಾಗಿ ಅಂತ ಬಿಡೋ ಬದಲಿಗೆ ನೀವು ಇವತ್ತಿಂದಾನೇ ಒಂದು ಎಸ್ ಐ ಪಿ ನ ಶುರು ಮಾಡಿದ್ರೆ ನಿಮ್ಗೆ ಐದ್ ಸಾವಿರ ಸಾಧ್ಯ ಆಗುತ್ತೋ ಹತ್ತು ಸಾವಿರ ಸಾಧ್ಯ ಆಗುತ್ತೋ ಗೊತ್ತಿಲ್ಲ. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಎಸ್ ಐ ಪಿ ಮಾಡ್ತಾ ಹೋದ್ರೆ, ನೀವು ಸಾಲ ಮಾಡಿದ್ರೆ ಇ ಎಂ ಐ ಕಟ್ಟಬೇಕು. ಅದೇ ಇ ಎಂ ಐ ಅಮೌಂಟ್ ಅನ್ನ ಎಸ್ ಐ ಪಿ ಮಾಡ್ತಾ ಹೋದ್ರೆ ten years at least ten fifteen years ನೀವು ಎಸ್ ಐ ಪಿ ಮಾಡಿದ್ರೆ ಖಂಡಿತ ನಿಮ್ಗೆ ಭರ್ಜರಿ ರಿಟರ್ನ್ ಸಿಗುತ್ತೆ ವಿತೌಟ್ ಎನಿ ಟೆನ್ಷನ್. ಹಾಗೆ ಎಸ್ ಐ ಪಿ ಮಾಡೋದ್ರಿಂದ ಮಾರ್ಕೆಟ್ ಬೀಳಿ ಏಳಿ ನಮ್ಗೆ ಸಾಕಷ್ಟು ಬೆನಿಫಿಟ್ಸ್ ಗಳು ಕೂಡ ಇರುತ್ತೆ. ಜೊತೆಗೆ ನಮ್ಗೆ ಯಾವುದೇ ರೀತಿಯ ಟೆನ್ಷನ್ ಇರೋದಿಲ್ಲ. ಫಂಡ್ ಮ್ಯಾನೇಜರ್ಸ್ ಇರ್ತಾರೆ, ಅವರು ನೋಡ್ಕೊಳ್ತಾರೆ. ಸೊ ಟೆನ್ಷನ್ ಫ್ರೀ ಇನ್ವೆಸ್ಟ್ಮೆಂಟ್ ಇದನ್ನೇ ನಾನು ಸಜೆಸ್ಟ್ ಮಾಡಿದ್ದವರಿಗೆ. ನೀವು ಯಾವ್ದಾದ್ರು ಒಂದ್ ಮೂರ್ನಾಲ್ಕು ಫಂಡ್ ಗಳನ್ನ ಸ್ಟಡಿ ಮಾಡಿ ಅರ್ಥ ಮಾಡ್ಕೊಂಡು ಅದರಲ್ಲಿ ಇನ್ವೆಸ್ಟ್ ಮಾಡಿ ಅಂತಾನೆ ಹೇಳಿದೆ. ಸೊ ನಾನು ಎಲ್ರಿಗೂ ಹೇಳೋದಷ್ಟೇ, ಕೆಲವರು ಪ್ರಶ್ನೆ ಮಾಡ್ತಾ ಇರ್ತೀರಿ, ನಾವು ಲೋನ್ ತಗೊಂಡು ಇನ್ವೆಸ್ಟ್ ಮಾಡ್ಬೋದಾ ಅಂತ. ಅವ್ರಿಗೂ ಕೂಡ ನಾನು ಹೇಳೋದಷ್ಟೇ, ಲೋನ್ ತಗೊಂಡಲ್ಲ, ನೀವು ನೋಡಿ ಪ್ರತಿ ತಿಂಗಳು ನಿಮ್ಗೆ ಒಂದೇ ಸಾವಿರ ಸಾಧ್ಯ ಆಗ್ಬೋದು. ನಿಮ್ಮ ಮಂತ್ಲಿ ಇನ್ಕಮ್ ಐದ್ ಸಾವಿರ ಇರ್ಬೋದು, ಹತ್ತು ಸಾವಿರ ಇರ್ಬೋದು, ಇಪ್ಪತ್ತು ಸಾವಿರ ಇರ್ಬೋದು ಅಥವಾ ಐವತ್ತು ಸಾವಿರ ಇರ್ಬೋದು. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು, ಅದು ಐನೂರು ರೂಪಾಯಿ ಆಗ್ಬೋದು, ಸಾವಿರ ರೂಪಾಯಿ ಆಗ್ಬೋದು, ಎರಡ್ ಸಾವಿರ ಆಗ್ಬೋದು, ಹತ್ತು ಸಾವಿರ ಆಗ್ಬೋದು. ಸೊ ಎಷ್ಟಾಗುತ್ತೋ ಅಷ್ಟನ್ನ ನೀವು ಗ್ರಾಜುಯಲ್ ಆಗಿ ಇನ್ವೆಸ್ಟ್ ಮಾಡ್ತಾ ಬನ್ನಿ. ಅದು ಸ್ಟಾಕ್ ಗಳಲ್ಲಾದ್ರೂ ಆಗ್ಲಿ ಅಥವಾ ಮ್ಯೂಚುವಲ್ ಫಂಡ್ ಅಲ್ಲಾದ್ರೂ ಆಗ್ಲಿ. ಸೊ ಅದು ನಿಮ್ಗೆ ಬೆನಿಫಿಟ್ ಅನ್ನ ಕೊಡುತ್ತೆ ಯಾವಾಗ ಲಾಂಗ್ ಟರ್ಮ್ ಅಲ್ಲಿ. ಸೊ ಇಲ್ಲಿ ಇವರು ಕಳ್ಕೊಳಕ್ ಹೋಗಿರೋದು ಹೇಗೆ ಅಂತಂದ್ರೆ, ನಾವು ಇವತ್ತು ಬೀಜವನ್ನ ಬಿತ್ತಿ ನಾಳೆ ಫಲವನ್ನ ಪಡೆಯೋ ತರ. ಅದು ಸಾಧ್ಯನಾ? ಪ್ರಾಕ್ಟಿಕಲಿ ಸಾಧ್ಯನಾ? ಯೋಚನೆ ಮಾಡಿ. ಸೊ ಅದು ಖಂಡಿತ ಸಾಧ್ಯ ಇಲ್ಲ. ಹಾಗೆ ಇದನ್ನ ಹೇಗೆ ಅವಾಯ್ಡ್ ಮಾಡಬಹುದು? ಸೊ ಆ ವಿಚಾರಗಳಿಗೆ ಬರೋದಾದ್ರೆ, ನೀವು ಮೊದಲಿಗೆ ಯಾವುದೇ ರೀಲ್ಸ್ ಅನ್ನ ನೋಡಿ ಆಗ್ಲಿ, ಹಾಗೆ ನಿಮ್ಗೆ ಬಂದಂತ ಮೆಸೇಜ್ ಅಲ್ಲಿ ಲಿಂಕ್ ಗಳು ಬರ್ತವೆ. ನನಗೆ ನಿನ್ನೆ ತಾನೇ ಒಂದು ಮೆಸೇಜ್ ಬಂದಿದೆ, ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ನನಗೆ ಬಂದಿರುವಂತ ಮೆಸೇಜ್. ಯಾವುದೇ ಕಾರಣಕ್ಕೂ ಈ ತರದ ಗ್ರೂಪ್ ಗಳಿಗೆ ಜಾಯ್ನ್ ಆಗಿ trading ಮಾಡಕ್ ಹೋಗ್ಬೇಡಿ. ಹಾಗಾದ್ರೆ ಇದನ್ನ ಹೇಗೆ ಐಡೆಂಟಿಫೈ ಮಾಡೋದು? ಸ್ಕ್ಯಾಮರ್ಸ್ ನ ಮೊದಲ ಲಕ್ಷಣ ಏನಂತಂದ್ರೆ, ಅವ್ರು ಹೇಳುವಂತ ಮಾತು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿಡ್ ಪ್ರಾಫಿಟ್ ಇದನ್ನ ಹೇಳ್ತಾರೆ. ನೀವು ಯಾವುದೇ ಜೆನ್ಯೂನ್ ಟ್ರೈನರ್ಸ್ ಇರ್ತಾರೆ, ಎಫ್ ಅಂಡ್ ಆಗ್ಬೋದು, trading ಬಗ್ಗೆ ಆಗ್ಬೋದು, ಸಾಕಷ್ಟು ಜೆನ್ಯೂನ್ ಆಗಿ ಟ್ರೈನ್ ಮಾಡುವಂತ ಸಾಕಷ್ಟು ಜನ ಇದ್ದಾರೆ. ಅವ್ರು ಯಾರು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಗ್ಯಾರಂಟಿ ಕೊಡೋದಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಪ್ರಾಕ್ಟಿಕಲಿ ಅದು ಇಂಪಾಸಿಬಲ್ ಅಂತ. ಯಾಕಂದ್ರೆ ಅವರು ಹಂಡ್ರೆಡ್ ಪರ್ಸೆಂಟ್ ಪ್ರಾಫಿಟ್ ಮಾಡ್ಬೋದು, ಬಟ್ ನೀವು ಮಾಡ್ತೀರಾ ಅನ್ನೋದನ್ನ ಅವರು ಹೇಳಲಿಕ್ಕೆ ಆಗೋದಿಲ್ಲ.
ಅನ್ನೋದನ್ನ ಅವರು ಹೇಳಲ್ಲ. ಸೊ ನಿಮ್ಗೆ ಯಾರಾದ್ರೂ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಫಿಟ್ ಬರುವಂತ ಶೂರ್ ಶಾಟ್ಸ್ ಕೊಡ್ತೀವಿ ಅಂತಂದ್ರೆ ಅಲ್ಲೇ ಅರ್ಥ ಮಾಡ್ಕೊಳ್ಳಿ ಇವರು ಸ್ಕ್ಯಾಮರ್ಸ್ ಅಂತ. ಇದನ್ನ ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು. ನಾನು ನಿನ್ನೆ ಮಾರ್ನಿಂಗ್ ಬಂದಿರುವಂತ ನನಗೆ ಬಂದಿರುವಂತ ಮೆಸೇಜ್ ಇದು. ಡೇಟ್ ಕೂಡ ನೋಡಬಹುದು, ಒಂದನೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು, six forty seven A M. Alert sure shot intraday and multibagger stock tips earn one twenty percent profit in three months. So ಇಲ್ಲಿ ವಾಟ್ಸ್ಆಪ್ ಗ್ರೂಪ್ ನ ಲಿಂಕ್ ಇತ್ತು, ಅದನ್ನ ನಾನು ಬ್ಲಾಕ್ ಮಾಡಿದ್ದೀನಿ. Click on link and send join free message on WhatsApp. ಇದು ನನಗೆ ಬಂದಿರುವಂತ ಮೆಸೇಜ್, ಯಾರಿಗೋ ಬಂದಿರುವಂತದ್ದಲ್ಲ. ಸೊ ಇಂಥ ಮೆಸೇಜ್ ಗಳನ್ನ ಸ್ಕಿಪ್ ಮಾಡಿ, ಸಾಧ್ಯವಾದ್ರೆ ರಿಪೋರ್ಟ್ ಮಾಡಿ, ಸ್ಪ್ಯಾಮ್ ಅಂತ ಅಪ್ಡೇಟ್ ಮಾಡಿ. ಸೊ ಇವರು ಅಟ್ರಾಕ್ಟ್ ಮಾಡೋದು ನೀವು ಇಲ್ಲಿ ನೋಡಬಹುದು, earn one twenty percent profit in three months. ಇದಕ್ಕೆ ಎಲ್ಲರೂ ಅಟ್ರಾಕ್ಟ್ ಆಗ್ಬಿಡ್ತಾರೆ. ಇದು ಆಲ್ಮೋಸ್ಟ್ ಇಂಪಾಸಿಬಲ್ ಅಂತಾನೆ ಹೇಳ್ಬೋದು. ಕೆಲವೊಂದ್ಸಲ ಪಾಸಿಬಲ್ ಆಗುತ್ತೆ, ಆಗಲ್ಲ ಅಂತಲ್ಲ. ಆದ್ರೆ ಮಾರ್ಕೆಟ್ ಅಲ್ಲಿ ಯಾವುದು ಫಿಕ್ಸ್ಡ್ ಇರೋದಿಲ್ಲ, ಹೀಗೆ ಅಂತ ಇರೋದಿಲ್ಲ. ಒಂದ್ ಮಂತ್ ಅಲ್ಲಿ ಎಷ್ಟೋ ಸ್ಟಾಕ್ಗಳು ಹಂಡ್ರೆಡ್ ಪರ್ಸೆಂಟ್ ಮೂವ್ ಆಗಿರೋದನ್ನ ನೋಡಿದೀವಿ, ಟೂ ಹಂಡ್ರೆಡ್ ಪರ್ಸೆಂಟ್ ಮೂವ್ ಆಗೋದನ್ನ ನೋಡಿದೀವಿ, ಒಂದೇ ಮಂತ್ ಅಲ್ಲಿ ಕ್ರಾಶ್ ಆಗೋದನ್ನು ಕೂಡ ನೋಡಿದೀವಿ. ಅದು ನಿಮ್ಗೂ ಕೂಡ ಗೊತ್ತಿದೆ, ನೀವು ಕೂಡ ಪ್ರಾಕ್ಟಿಕಲ್ ಆಗಿ ಎಕ್ಸಾಂಪಲ್ ನೋಡಿದಿರಿ ಅಂದ್ಕೊಳ್ತೀನಿ. ಮೊನ್ನೆ ತಾನೇ ಜಿ ಎಂಟರ್ಟೈನ್ಮೆಂಟ್ ಸ್ಟಾಕ್ ಅಲ್ಲಿ ಮೂವತ್ತು ಪರ್ಸೆಂಟ್ ಒಂದೇ ದಿನ ಕ್ರಾಶ್ ಆಯ್ತು. ಸೊ ಹಾಗೆ ಮಾರ್ಕೆಟ್ ಅಲ್ಲಿ ಹೀಗೆ ಆಗುತ್ತೆ ಅಂತ ಯಾರು ಹೇಳಲಿಕ್ಕೆ ಆಗೋದಿಲ್ಲ. ಸೊ ಇದನ್ನ ಅವಾಯ್ಡ್ ಮಾಡ್ಬೇಕು ಅಂತಂದ್ರೆ ನೀವು ಜೆನ್ಯೂನ್ ಟ್ರೈನರ್ಸ್ ಇದ್ದಾರೆ, ತುಂಬಾ ಜನ ಇದ್ದಾರೆ, ಕನ್ನಡದಲ್ಲೂ ಇದ್ದಾರೆ, ಕೆಲವೊಂದು ಯೂಟ್ಯೂಬ್ ಅಲ್ಲೇ ವಿಡಿಯೋಗಳನ್ನು ಹಾಕ್ತಿರ್ತಾರೆ. ಫಸ್ಟ್ ಅವರನ್ನ ಕಾಂಟ್ಯಾಕ್ಟ್ ಮಾಡಿ, ಹೋಗಿ ಮೀಟ್ ಮಾಡಿ, ಅಲ್ಲಿನ ಒಳಗು ಹೊರಗುಗಳನ್ನ ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ಕಲೀರಿ, ಕಲೀಲಿಕ್ಕೆ ಇಂಪಾರ್ಟೆನ್ಸ್ ಅನ್ನ ಕೊಡಿ. ಮನೇಲಿ ಕೂತ್ಕೊಂಡು ನೀವು ಏನು ಮಾಡ್ದೇನೆ ಹಣ ಬಾ ಅಂತಂದ್ರೆ ಬರೋದಿಲ್ಲ. ನೀವು ಕಲಿಬೇಕು. ಯಾರು ನಿಮ್ಗೆ ಕೈ ಹಿಡ್ಕೊಂಡು ನಡ್ಸೋರ್ ಇರೋದಿಲ್ಲ. ನೀನ್ ಈ ದಾರಿಲಿ ಹೋಗಪ್ಪ ಅಂತ ಹೇಳ್ಬೋದು, ಬಾ ನಾನು ಜೊತೆಗೆ ಬರ್ತೀನಿ ಅನ್ನೋರು ಕಡಿಮೆ. ಸೊ ನೀವು ಲರ್ನಿಂಗ್ ಇಂಪಾರ್ಟೆನ್ಸ್ ಅನ್ನ ಕೊಡಿ. ನೀವು ಯಾರ ಹತ್ರನಾದ್ರೂ ಟ್ರೈನಿಂಗ್ ತಗೊಳ್ಳಿ, ಫಸ್ಟ್ ಟ್ರೈನಿಂಗ್ ತಗೊಳ್ಳಿ, ಆಮೇಲೆ ಫಸ್ಟ್ ಅದಾದ ನಂತರ ಪೇಪರ್ ಟ್ರೇಡ್ ಮಾಡಿ. ಇನ್ ಕೇಸ್ ನೀವು ಮಾಡ್ಲೇಬೇಕು ಅಂತಂದ್ರೆ ಪೇಪರ್ ಟ್ರೇಡ್ ಅಂದ್ರೆ ನೀವು ಇಂಡಿಕೇಟರ್ಸ್ ನೋಡೋದು, ನೀವು ಎಲ್ಲಿ ಎಂಟ್ರಿ ಆಗ್ಬೇಕು ಅನ್ಸುತ್ತೋ ಅದನ್ನ ಪೇಪರ್ ಅಲ್ಲಿ ಬರ್ಕೊಳ್ಳೋದು, ನಾನು ಎಂಟ್ರಿ ಆಗಿದ್ದೀನಿ ಅಂತ. ಸೊ ಅದ್ರ ನಂತರ ನಿಮ್ಮ ಟಾರ್ಗೆಟ್ ನ ರೀಚ್ ಆಯ್ತಾ ಇಲ್ವಾ ಅಂತ ನೋಡೋದು. ಸೊ ರೀಚ್ ಆದ್ರೆ ಓಕೆ ಸಕ್ಸಸ್, ಇಲ್ಲ ಫೇಲ್ ಆದ್ರೆ ಫೇಲ್ಯೂರ್, ಯಾಕೆ ಫೇಲ್ ಆಯ್ತು, ನಾನು ಎಲ್ಲಿ ತಪ್ಪು ಮಾಡಿದೆ ಅನ್ನೋದನ್ನ ಅನಾಲಿಸಿಸ್ ಮಾಡಬೇಕು. ಸೊ ಇದು ಪೇಪರ್ ಟ್ರೇಡ್. ಹಾಗೆ ಒಂದು ಎರಡರಲ್ಲ ನೂರಾರು ಪೇಪರ್ ಟ್ರೇಡ್ ಮಾಡಿ, ಅದರಲ್ಲಿ ಎಷ್ಟು ಸಕ್ಸಸ್ ಆಗ್ತೀರಿ, ಎಷ್ಟು ಫೇಲ್ಯೂರ್ ಆಗ್ತೀರಿ ಅನ್ನೋದನ್ನು ಬರ್ಕೊಳ್ಳಿ. ಅದರ ನಂತರ ಪ್ರಾಕ್ಟಿಕಲ್ ಆಗಿ ಕಡಿಮೆ ಅಮೌಂಟ್ ಇಂದ ಶುರು ಮಾಡಿ. ಇನ್ ಕೇಸ್ ಲಾಸ್ ಆಗ್ತಿದ್ಯಾ, ನೀವ್ ಎಲ್ಲಿ ತಪ್ಪು ಮಾಡ್ತಿದ್ದೀರಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಅಥವಾ ನೀವು ಟ್ರೈನಿಂಗ್ ತಗೊಂಡಿರೋ ಅಂತ ಕಡೆ ಮೆಂಟರ್ಸ್ ನ ಕೇಳಿ ಏನ್ ತಪ್ಪು ಮಾಡ್ತಿದೀನಿ ಅಂತ ಅವರನ್ನ ಕೇಳಿದ್ರೆ ನಿಮ್ಗೆ ಒಂದಷ್ಟು ವಿಚಾರಗಳನ್ನ ತಿಳಿಸ್ಕೊಡ್ಬೋದು. ಸೊ ಅದನ್ನ ಮಾಡಿ. ನೀವು ಸ್ವತಃ ಕಲಿಯದ ಹೊರತು ಖಂಡಿತ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ನೊಬ್ಬರನ್ನ ನಂಬಿ ಒಂದ್ ರೂಪಾಯಿ ಹಾಕ್ತಿದ್ದೀರಿ ಅಂತಂದ್ರೆ ಅದು ಬರಲ್ಲ, ಝೀರೋ ಆಗೋದು ಗ್ಯಾರಂಟಿ. ಇದನ್ನ ಅರ್ಥ ಮಾಡ್ಕೊಳ್ಳಿ. ನೀವು ಎಷ್ಟೇ ಜೆನ್ಯೂನ್ ಟ್ರೈನರ್ಸ್ ಹತ್ರ ಟ್ರೈನಿಂಗ್ ತಗೊಂಡ್ರು ಕೂಡ ಸ್ವತಃ ನೀವು ಕಲೀಲೇಬೇಕು. ಅವ್ರು ಹೇಳ್ಕೊಡೋದು ಇದನ್ನೇ, ನೀವು ಈ ರೀತಿ ಮಾಡಿ ಈ ರೀತಿ ಮಾಡಿ ಅಂತ ಹೇಳ್ಕೊಡ್ತಾರೆ. ಅದಕ್ಕೆ ನೀವು ಎಫರ್ಟ್ಸ್ ಹಾಕಿ ನೀವು ಎಕ್ಸ್ಪರ್ಟೈಸ್ ಆಗ್ಬೇಕು. ಅದರ ಹೊರತು ಖಂಡಿತ ಮಾರ್ಕೆಟ್ ಅಲ್ಲಿ ನೀವು ಒಂದ್ ರೂಪಾಯಿ ಲಾಭ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಈ ರೀತಿ ಸ್ಕ್ಯಾಮ್ಗಳಿಗೆ ಬಲಿಯಾಗಕ್ ಹೋಗ್ಬೇಡಿ. ಸಾಲ ಮಾಡಿ ಎಲ್ಲ trading ಮಾಡಕ್ ಹೋಗ್ಬೇಡಿ. ಇಲ್ವಾ ಇದೇನು ತಲೆ ಕೆಡಿಸ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ. ಒಳ್ಳೊಳ್ಳೆ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಸ್ಪೆಷಲಿ ನಿಫ್ಟಿ ಫಿಫ್ಟಿಯಲ್ಲಿರುವಂತಹ ಸ್ಟಾಕ್ ಗಳು ಫಂಡಮೆಂಟಲಿ ಸ್ಟ್ರಾಂಗ್ ಇರ್ತವೆ. ನಾನು ಟಾಪ್ ಟೆನ್ ಸ್ಟಾಕ್ ಗಳ ಬಗ್ಗೆ ಹಿಂದೆ ಸಾಕಷ್ಟು ಸಲ ಒಂದು ಸ್ಟ್ರಾಟಜಿನ ತಿಳಿಸ್ಕೊಟ್ಟಿದ್ದೀನಿ. ಪ್ಲೇ ಲಿಸ್ಟ್ ಅನ್ನ ಚೆಕ್ ಮಾಡಿ. ಸೊ ಅದನ್ನ ನೋಡಿ ನೀವು ಕೂಡ ಅದನ್ನ ಅಪ್ಲೈ ಮಾಡಿ ನಿಮ್ಗೆ ಯಾವ್ದು ಬೆಟರ್ ಅನ್ಸುತ್ತೋ ಅಂತ ಕೆಲವು ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ಇನ್ವೆಸ್ಟ್ ಮಾಡಿ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿ. ಸೊ ಶಾರ್ಟ್ ಟರ್ಮ್ ಲಾಭವನ್ನ ನೀವು ಪಡ್ಕೊಳ್ಳೋಕ್ ಹೋದ್ರೆ ಅಲ್ಲಿ ಸಕ್ಸಸ್ ರೇಟ್ ಕಮ್ಮಿ, ಫೇಲ್ಯೂರ್ ರೇಟ್ ಜಾಸ್ತಿ. ಸೊ ಈ ರೀತಿ ಕಳ್ಕೊಳ್ಳುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಇವರಿಗೆ ನನಗೆ ಖಂಡಿತ ಇವರಿಗೆ ಆನ್ಸರ್ ಮಾಡ್ಲಿಕ್ಕೆ ಉತ್ತರ ಇಲ್ಲ, ಹೇಗೆ ಇದನ್ನ ರಿಕವರಿ ಮಾಡ್ಬೇಕು ಅಂತ. ಯಾಕಂದ್ರೆ ಅವ್ರ ಹತ್ರ ಈಗ ದುಡ್ಡು ಇರೋದಿಲ್ಲ. ಈಗಾಗ್ಲೇ ಹೇಳಿದ್ದಾರೆ ಸಾಲ ಮಾಡಿ ಮಾಡಿದ್ದೀನಿ ಅಂತ. ಇನ್ನು ಸಾಲ ಮಾಡೋಕ್ಕಂತೂ ಆಗೋದಿಲ್ಲ, ಸಾಲ ಮಾಡಿದ್ರೆ ಮತ್ತೆ ಡಿಸಾಸ್ಟರ್. ಹಾಗಾಗಿ ದಯವಿಟ್ಟು ಈ ಕಮೆಂಟ್ ಮಾಡಿರೋರು ನೀವೇನಾದ್ರೂ ವಿಡಿಯೋ ನೋಡ್ತಿದ್ರೆ ಸೊ ಖಂಡಿತ ನೀವು ಬೇಜಾರ್ ಮಾಡ್ಕೊಳ್ಬೇಡಿ, ಆಗಿದ್ದಾಗೋಗಿದೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಈಗ. ಸೊ ನೀವು ಇರುವಂತ ಸಣ್ಣ ಅಮೌಂಟ್ ಅನ್ನೇ ಒಳ್ಳೊಳ್ಳೆ ಸ್ಟಾಕ್ ಗಳಲ್ಲಿ ನಿಮ್ಗೆ ಎಷ್ಟು ಕ್ವಾಂಟಿಟಿ ಸಾಧ್ಯ ಆಗುತ್ತೋ ಅಷ್ಟು ಬೈ ಮಾಡ್ತಾ ಬನ್ನಿ ಅಷ್ಟೇ. ಮೇ ಬಿ ಕೆಲವು ವರ್ಷಗಳಲ್ಲಿ ನಿಮ್ಮ ಹಣ ರಿಕವರಿ ಆದ್ರೂ ಆಗ್ಬೋದು. ಆದ್ರೆ ಖಂಡಿತ ಮತ್ತೆ ಈ ಹದಿನಾಲ್ಕು ಲಕ್ಷ ರಿಕವರಿ ಮಾಡ್ಬೇಕು ಅಂತ ಮತ್ತೆ trading ಇಳಿಬೇಡಿ ಯಾವುದೇ ಕಾರಣಕ್ಕೂ. ಜೊತೆ ಡಿಸಪಾಯಿಂಟ್ಮೆಂಟ್ ಕೂಡ ಮಾಡ್ಕೊಳ್ಬೇಡಿ. ಯಾಕಂದ್ರೆ ನಾವು ಮಾಡೋ ತಪ್ಪಿನಿಂದ ಪಾಠ ಕಲ್ತು ಮುಂದುವರಿಬೇಕು ಬಿಟ್ರೆ ಅದೇ ತಪ್ಪಲ್ಲಿ ಕೊರಗ್ತಾ ಕೂರಬಾರ್ದು. ಯಾಕಂದ್ರೆ ಮನುಷ್ಯನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಮನುಷ್ಯ ಮನಸ್ಸು ಮಾಡ್ಬೇಕು ಅಷ್ಟೇ. ಸೊ ನೀವು ಈ ಸಮಸ್ಯೆಯಿಂದ ಆಚೆ ಬರ್ತೀನಿ ಅನ್ನೋ ಅಂತ ಗಟ್ಟಿ ಧೈರ್ಯ ಮಾಡಿ ಮುಂದುವರಿರಿ, ಖಂಡಿತ ಒಳ್ಳೇದಾಗುತ್ತೆ. ಹಾಗೆ ವಿಡಿಯೋ ನೋಡ್ತಿರೋ ಬೇರೆಯವ್ರಿಗೆ ಹೇಳೋದಿಷ್ಟೇ, trading ಹಾಗೆ F and O, day trade ಇವಕ್ಕೆಲ್ಲ ತಲೆ ಕೆಡಿಸ್ಕೊಳ್ಬೇಡಿ. ಖಂಡಿತ ಎಫ್ ಅಂಡ್ ಓದಲ್ಲಿ ಆಗ್ಬೋದು, trading ಅಲ್ಲಿ ಆಗ್ಬೋದು, ಸಕ್ಸಸ್ ರೇಟ್ ತುಂಬಾ ಕಡಿಮೆ. ನಾನು ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ, ಎಫ್ ಅಂಡ್ ಓದಲ್ಲಿ ninety eight percent of the people are failing. ಅಂದ್ರೆ ತೊಂಬತ್ತೆಂಟು ಪರ್ಸೆಂಟ್ ಜನ ಲಾಸ್ ಮಾಡ್ಕೊಳ್ತಿದ್ದಾರೆ, ಬರೀ ಟೂ ಪರ್ಸೆಂಟ್ ಅಷ್ಟೇ ಪ್ರಾಫಿಟ್ ಮಾಡ್ಕೊಳ್ತಾ ಇರೋದು. ಇನ್ನ trading ಬಂದ್ರೆ ತೊಂಬತ್ ಪರ್ಸೆಂಟ್ ಗಿಂತ ಜಾಸ್ತಿ ಜನ ಡೇ ಟ್ರೇಡ್ ಅಲ್ಲಿ ಲಾಸ್ ಮಾಡ್ಕೊಳ್ತಿದ್ದಾರೆ, ಹತ್ತು ಪರ್ಸೆಂಟ್ ಅಷ್ಟೇ ಪ್ರಾಫಿಟ್ ಮಾಡ್ತಿದ್ದಾರೆ. ಸೊ ನೀವು ಹತ್ತು ಪರ್ಸೆಂಟ್ ಅಲ್ಲಿ ಇರ್ತಿರೋ ತೊಂಬತ್ ಪರ್ಸೆಂಟ್ ಅಲ್ಲಿ ಇರ್ತಿರೋ ಗೊತ್ತಿಲ್ಲ. ಅದೇ ನೀವು ಇನ್ವೆಸ್ಟ್ಮೆಂಟ್ ಕಡೆ ಬಂದ್ರೆ ತೊಂಬತ್ತು percent success rate, ten percent failure rate. So ನೀವು ಯಾವ್ದನ್ನ ಆಯ್ಕೆ ಮಾಡ್ಕೊಳ್ಳೋದು ನಿಮಗೆ ಬಿಟ್ಟದ್ದು. ಸೊ ನಾನಂತೂ ಯಾವಾಗ್ಲೂ ಹೇಳೋದಿಷ್ಟೇ, ನೀವು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ, ಖಂಡಿತ ಇಲ್ಲಿ ಲಾಸ್ ಆಗುವಂತ ಚಾನ್ಸಸ್ ತೀರಾ ಮಿನಿಮಮ್. ಬಟ್ ಮಾಡಬೇಕಾಗಿರೋದು ಒಳ್ಳೆ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಬೇಕು, ಇದೊಂದೇ ಕಂಡೀಷನ್. ಅದರ ಜೊತೆ ಲಾಂಗ್ ಟರ್ಮ್, ಈ ಎರಡು ಕಂಡೀಷನ್ ನೀವು ಫಾಲೋ ಮಾಡಿದ್ರೆ ಖಂಡಿತ ಮಾರ್ಕೆಟ್ ಅಲ್ಲಿ ನಿಮಗೆ ಒಳ್ಳೆ ಲಾಭ ಆಗುತ್ತೆ. ಅದನ್ನ ಸಾಕಷ್ಟು ಜನ ಎಕ್ಸ್ಪೀರಿಯನ್ಸ್ ಕೂಡ ಮಾಡ್ತಾ ಇದ್ದೀರಿ ಇತ್ತೀಚಿನ ದಿನಗಳಲ್ಲಿ. ಅದು ಕಮೆಂಟ್ ಸೆಕ್ಷನ್ ಮೂಲಕ ನನಗೆ ಗೊತ್ತಾಗ್ತಿದೆ ಕೂಡ. ಸೊ ನನಗೆ ಖುಷಿ ಆಗುತ್ತೆ ಖಂಡಿತ ನೀವು ಲಾಭ ಮಾಡ್ತಿದ್ದೀರಿ ಅಂತಂದ್ರೆ ನಿಮ್ಮಷ್ಟೇ ಖುಷಿ ನನಗೂ ಆಗುತ್ತೆ. ನನ್ನ ಮೇನ್ ಉದ್ದೇಶನೇ ಇಷ್ಟು, ನಾನು ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ ಅನ್ನ ಕ್ರಿಯೇಟ್ ಮಾಡಿದ್ದೇ ಈ ಕಾರಣಕ್ಕೆ, ಯಾರು ಲಾಸ್ ಮಾಡ್ಕೊಳ್ಬಾರ್ದು, ನನಗೆ ಗೊತ್ತಿರೋ ಅಷ್ಟು ಮಾಹಿತಿಯನ್ನ ಕನ್ನಡಿಗರಿಗೆ ಉಚಿತವಾಗಿ ಹಂಚಬೇಕು, ಇದೇ ನನ್ನ ಉದ್ದೇಶ ಆಗಿತ್ತು. ಸೊ ಕಮೆಂಟ್ ಸೆಕ್ಷನ್ ಅಲ್ಲಿ ನೋಡ್ತಾ ಇದ್ರೆ ಅದು ಸ್ವಲ್ಪ ಉಪಯೋಗಕ್ಕೆ ಬರ್ತಿದೆ, ಅದರಿಂದ ಅನುಕೂಲ ಆಗ್ತಿದೆ ಅಂತ ಅರ್ಥ ಆಗ್ತಾ ಇದೆ. ಸೊ ಖಂಡಿತ ಅದನ್ನ ಮುಂದುವರಿಸಿ. ಸೊ ನಮ್ಮ ಉದ್ದೇಶ ಕೂಡ ಅದೇ, ಎಲ್ರಿಗೂ ಲಾಭ ಆಗ್ಬೇಕು, ನಷ್ಟ ಆಗಬಾರ್ದು. ಆದ್ರೆ ನೀವು ಒಳ್ಳೊಳ್ಳೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಯಾವ್ದೋ ಒಂದು ಸ್ಟಾಕ್ ಅಲ್ಲಿ ಲಾಸ್ ಆಗುತ್ತೆ, ಅದು ಅನ್ಅವಾಯ್ಡಬಲ್ ರಿಸ್ಕ್. ಒಂದ್ರಲ್ಲಿ ಆಗ್ಬೋದು, ಎರಡರಲ್ಲಿ ಆಗ್ಬೋದು, ನಾಲ್ಕರಲ್ಲೂ ಆಗ್ಬೋದು. ಬಟ್ ಬೇರೆ ಇನ್ನಿತರೆ ಒಳ್ಳೆ ಸ್ಟಾಕ್ ಗಳಿರ್ತಾವಲ್ಲ, ಆ ಲಾಸ್ ಅನ್ನ ಈ ಒಳ್ಳೆ ಸ್ಟಾಕ್ ಗಳು ರಿಕವರಿ ಮಾಡ್ಕೊಡ್ತವೆ. ಹಾಗಾಗಿ ನಾವು ಕಳ್ಕೊಳ್ಳೋದೇನಿರಲ್ಲ. ಯಾವ್ದೋ ಒಂದು ಸ್ಟಾಕ್ ನಮ್ಗೆ ಲಾಸ್ ಮಾಡಿದ್ರು ಇನ್ನೊಂದು ಸ್ಟಾಕ್ ಅದಕ್ಕಿಂತ ಡಬಲ್ ಲಾಭವನ್ನ ಕೊಟ್ಟಿರುತ್ತೆ. ಸೊ ಅಲ್ಲಿ ನಮ್ಗೆ ಅಡ್ಜಸ್ಟ್ ಆಗ್ಬಿಡುತ್ತೆ, ಇನ್ನು ಲಾಭನೇ ಆಗುತ್ತೆ ಓವರ್ ಆಲ್. ಸೊ ಇದು ನಮ್ಗೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಸಿಗುವಂತ ಬೆನಿಫಿಟ್. ಹಾಗೆ ಕೆಲವರು ಕೇಳ್ಬೋದು, ಯಾರಾದ್ರೂ ಜೆನ್ಯೂನ್ ಟ್ರೈನರ್ಸ್ ಇದ್ರೆ ನನಗೆ ತಿಳಿಸ್ಕೊಡಿ ಅಂತ. ಸೊ ಖಂಡಿತ ನಾನು ಯಾರನ್ನು ಸಜೆಸ್ಟ್ ಮಾಡೋದಿಲ್ಲ, ನನಗೆ ಯಾರು ಗೊತ್ತಿಲ್ಲ ಹೇಳ್ಬೇಕು ಅಂದ್ರೆ, ಯಾಕಂದ್ರೆ ನಾನು ಅದ್ರ ಬಗ್ಗೆ ಅಷ್ಟು ಗಮನ ಕೊಡೋದಿಲ್ಲ. ಸೊ ಹಾಗಾಗಿ ಯಾರು ಗೊತ್ತಿಲ್ಲ ಅಷ್ಟೇ. ಸೊ ನೀವು ಈ ಆನ್ಲೈನ್ ಸ್ಕ್ಯಾಮ್ ಗಳಿಗೆ ಬಲಿ ಆಗ್ಬಿಟ್ಟು ಹೋಗೋದಾದ್ರೆ ಡೈರೆಕ್ಟ್ ಅವರ ಆಫೀಸ್ಗಳು ಮಾಡ್ಕೊಂಡಿರ್ತಾರೆ, ವಿಸಿಟ್ ಮಾಡಿ. ಹಾಗೆ ಒಂದಷ್ಟು ಜನ ನಿಮ್ಮಂತೆ ಇರೋರು ಇರ್ತಾರೆ ಅಲ್ಲಿ, ಅವ್ರ ಜೊತೆ ಇಂಟ್ರಾಕ್ಟ್ ಮಾಡಿ. ಸೊ ಆಗ ನಿಮ್ಗೆ ಇನ್ನೂ ಒಳ್ಳೆ ಫೀಡ್ಬ್ಯಾಕ್ ಸಿಕ್ಬಿಡುತ್ತೆ. ಸೊ ನೀವು ಅಲ್ಲಿ ಈಗಾಗಲೇ ಟ್ರೈನ್ ಆಗ್ತಿರೋ ಅಂತರ್ನ ಮಾತಾಡ್ಸಿದ್ರೆ ಒಳ್ಳೆ ಫೀಡ್ಬ್ಯಾಕ್ ಸಿಗುತ್ತೆ. ಸೊ ಅದ್ರ ಮೂಲಕ ನೀವು ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ಬಹುದು, ಇವರು ಜೆನ್ಯೂನ್ ಅಲ್ವಾ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು. ಸೊ ಅದರ ನಂತರ ನೀವು ಬೇಕಿದ್ರೆ ಕಂಟಿನ್ಯೂ ಮಾಡ್ಬೋದು. ಬಟ್ ಒಂದ್ ತಿಂಗಳು ಟ್ರೈನ್ ಮಾಡ್ತಾರೆ ಅಂತಂದ್ರೆ ನೆಕ್ಸ್ಟ್ ಮಂತ್ ನೀವು trading ಮಾಡಕ್ ಹೋಗ್ಬೇಡಿ. ಮೊದಲು ನಾನು ಅವಾಗ್ಲೇ ಹೇಳ್ದಾಗೆ ಪೇಪರ್ ಟ್ರೇಡ್ ಶುರು ಮಾಡಿ, ಸೊ ಅದರ ನಂತರ ಆಕ್ಚುಯಲ್ ಟ್ರೇಡ್ ಶುರು ಮಾಡಿ. ಜೊತೆಗೆ ಅವರ ಸಜೆಷನ್ಸ್ ಕೂಡ ಫಾಲೋ ಮಾಡಿ. ಸರಿ ಗೆಳೆಯರಿ, ಸೊ ನಿಮ್ಗೆ ಏನ್ ಅನ್ಸುತ್ತೆ ಈ ಸ್ಕ್ಯಾಮ್ ಬಗ್ಗೆ? ನೀವು ಈ ತರದ ಮೆಸೇಜ್ ಗಳನ್ನ ನೋಡಿದೀರಾ? ನಿಮ್ಗೂ ಕೂಡ ಬಂದಿದ್ಯಾ? ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಜೊತೆಗೆ ನಿಮ್ಗೆ ಲಾಂಗ್ ಟರ್ಮ್ ಬೆಟರ್ ಅನ್ಸುತ್ತಾ, ಶಾರ್ಟ್ ಟರ್ಮ್ ಬೆಟರ್ ಅನ್ಸುತ್ತಾ, ಅದನ್ನು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇನ್ ಕೇಸ್ ನೀವು ಲಾಂಗ್ ಟರ್ಮ್ ಬೆಟರ್ ಅನ್ಸಿದ್ರೆ ಲಾಂಗ್ ಟರ್ಮ್ ಅಂತ ಟೈಪ್ ಮಾಡಿ, ನಿಮ್ಗೆ ಶಾರ್ಟ್ ಟರ್ಮ್ ಬೆಟರ್ ಅನ್ಸಿದ್ರೆ ಶಾರ್ಟ್ ಟರ್ಮ್ ಅಂತ ಟೈಪ್ ಮಾಡಿ. ಸರಿ ಗೆಳೆಯರಿ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.